ಕೋಲಾರದ ಮುಖಂಡರುಗಳ ಜೊತೆ ಮಾತಾಡ್ತೀರಾ ಸರ್ ಈಗ ಅಲ್ಲಿ ಸಚಿವರು ಶಾಸಕರ ಜೊತೆ?
ಈಗಾಗಲೇ ಮಾತಾಡಿದ್ದೀನಿ ಮಾತಾಡಿದ್ದೀನಿ ಅವ್ರಿಗೆಲ್ಲ ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಹಾ ಸರ್, ಯಾಕಂದ್ರೆ ಹೊರಟ್ಟಿಯವ್ರದ್ದು ಕಾಲಾವಕಾಶ ತಗೊಂಡಿದಾರಂತ ಅವರೆಲ್ಲರೂ, ನಾವು ರಾಜೀನಾಮೆ ಸಲ್ಲಿಸ್ತೀವಿ ಅಂತೇಳಿ ಹೊರಟ್ಟಿಯವರೇ ಹೇಳಿದ್ರಂತ.
ಗೊತ್ತಿಲ್ಲ ನನಗೆ, ಬಟ್ ಅವರು ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಓಕೆ, ಮೈಸೂರು ಹೇಗಿದೆ ಸರ್?
ಹಾಂ,
ಮೈಸೂರು ಪರಿಸ್ಥಿತಿ ಹೇಗಿದೆ ಸರ್?
ಗೆಲ್ತೀವಿ ಮೈಸೂರಿನಲ್ಲಿ,
Mysuru right please sir.
Thank you sir.
Sir, ಈಗ
Chamarajanagar ಗೆಲ್ತೀವಿ, ಮೈಸೂರು
Sir
ಒಂದು ಡೆವಲಪ್ಮೆಂಟ್ ಸರ್,
ಗೆಲ್ತೀವಿ.
Chamarajanagar
ಈಗ ಹೈಕಮಾಂಡ್ ಅನೌನ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಸುನೀಲ್ ಬೋಸ್ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ ಅನ್ನೋದು ಒಂದು ಸುದ್ದಿ.
ಯಾರು
ಇಲ್ಲ, ಇವತ್ತು ಜಿಲ್ಲಾ congress ಕಮಿಟಿ ಕೂಡ ಒಂದು ಪ್ರೆಸ್ ನೋಟ್ ಹಾಕಿತ್ತು,
ನಿರೀಕ್ಷೆ
ನಿರೀಕ್ಷೆ
ನಿರೀಕ್ಷೆ ಸುನಿಲ್ ಬೋಸ್ಗೆ ಕೊಡಬೇಕು, ಕೊಡ್ಬೋದು.
ಅಲ್ಲ, ಬಟ್ ಇವತ್ತು
because ಎಲ್ಲ ಕ್ಷೇತ್ರದವರೆಲ್ಲ ಅವನ ಹೆಸರು ಹೇಳಿದಾರಲ್ಲ, ಅದರಿಂದ ನಿರೀಕ್ಷೆ.
ಅಲ್ಲ, ಇವತ್ತು ಜಿಲ್ಲಾ congress ಅವರು ಒಂದು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ನಾಮಿನೇಷನ್ ದಿನಾಂಕದಲ್ಲಿ ಒಂದು ಕಡೆ ಲಕ್ಷ್ಮಣ್ ಅವ್ರದ್ದು ಮೈಸೂರಿಂದ, ಚಾಮರಾಜನಗರದಿಂದ ಇವರು ಅಂತೇಳಿ ಹಾಕಿ ನಮೂದು ಮಾಡಿದ್ದಾರೆ ಆಲ್ರೆಡಿ ಇವತ್ತು.
ಇನ್ನೊಂದು ಕಡೆ ಸುನೀಲ್ ಬೋಸ್ ಅಂತ ಹೇಳಿ ನಮೂದು ಮಾಡಿದ್ದಾರೆ ಅದಕ್ಕೆ.
ಎಮ್ ಎಲ್ ಎ ಅಲ್ಲಿ ಎಂಟು ಕ್ಷೇತ್ರಗಳಿದಾವಲ್ಲ, ಎಲ್ಲರೂ ಕೂಡ ಸುನಿಲ್ ಬೋಸ್ರ ಹೆಸರು ಹೇಳಿದ್ದಾರೆ, ಮಾದೇವಪ್ಪ ಅಥವಾ ಸುನಿಲ್ ಬೋಸ್.
ಇನ್ನು ಫೈನಲ್ ಆಗಿಲ್ಲ ಅಲ್ಲ sir?
ಅದು ಅನೌನ್ಸ್ ಆಗಬೇಕು ಅಷ್ಟೆ.
ಅಷ್ಟೇ.
Okay, right sir, thank you sir.
Right sir, please sir, please please thank you.